Hi friends, Asha vlogs ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನೋಡಲು ತುಂಬ ಸುಂದರವಾಗಿ ಕಾಣುವ ಕುಂಕುಮಕಾಯಿ ಗಿಡದ ಬಗ್ಗೆ ನನಗೆ ತಿಳಿದಿರುವ ಕೆಲವು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಗಿಡಕ್ಕೆ ಇನ್ನೊಂದು ಹೆಸರು ಸಿಂಧೂರ ಪ್ಲಾಂಟ್ ಅಂತ. ಇಂಗ್ಲೀಷಲ್ಲಿ bixa Orellana ಅಂತ ಹೇಳ್ತಾರೆ. ಈ ಗಿಡದ ತುಂಬ ಈ ರೀತಿ ಕಾಯಿ ಆದಾಗ ನೋಡಲು ತುಂಬ ಸುಂದರವಾಗಿ ಕಾಣ್ತದೆ. ಇದು ಉಷ್ಣವಲಯದಲ್ಲಿ ಬೆಳೆಯುವಂತಹ ಗಿಡ. ಈ ಕಾಯಿಯನ್ನು ಈ ರೀತಿ ಮೆಲ್ಲಗೆ ಪ್ರೆಸ್ ಮಾಡಿದಾಗ ಇದರೊಳಗೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಬೀಜಗಳಿರ್ತದೆ. ಇದರ ಈ ಬೀಜಕ್ಕೆ ಆಚಿಯೋಟ್ ಅಂತ ಹೆಸರು. ನಾವು ಈ ಬೀಜವನ್ನು ಹೀಗೆ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಒಳ್ಳೆ ಕಲರ್ ಬಿಟ್ಟುಕೊಡ್ತದೆ. ಸೇಮ್ ಕುಂಕುಮದ ಕಲರೇ ಬಂದಿದೆ ನೋಡಿ. ಈ ಕಾಯಿಯನ್ನು ಒಣಗಿಸಿ ಪೌಡರ್ ಮಾಡಿ ಕುಂಕುಮ ತಯಾರಿಸ್ತಾರೆ. ಮತ್ತು ಈ ಗಿಡ ಯಾವುದೇ ವಿಷವಲ್ಲ, ಆದ್ದರಿಂದ ಕೆಲವೊಂದು ಫುಡ್ ತಯಾರಿಸುವಾಗ ಫುಡ್ ಕಲರ್ ಆಗಿ ಇದನ್ನು ಯೂಸ್ ಮಾಡ್ತಾರೆ. ಹಾಗೂ ಇದು ಔಷಧೀಯ ಗುಣವುಳ್ಳ ಸಸ್ಯ, ಆದ್ದರಿಂದ ಇದರಿಂದ ಔಷಧವನ್ನು ಕೂಡ ತಯಾರಿಸ್ತಾರೆ. ಅಷ್ಟೇ ಅಲ್ಲದೆ cosmetics, lipstick, hair colour, nail polish ಮುಂತಾದ ಸೌಂದರ್ಯವರ್ಧಕಗಳಲ್ಲಿ ಕೂಡ ಈ ಗಿಡದ ಕಾಯಿಯನ್ನು ಬಳಸ್ತಾರೆ. ಕೆಲವು ಕಡೆಗಳಲ್ಲಿ ಇದನ್ನು ಲಿಪ್ಸ್ಟಿಕ್ ಮರ ಅಂತಲೇ ಗುರುತಿಸ್ತಾರೆ. ಇದರ ಈ ಕಾಯಿಗೆ ಬಹಳ ಬೇಡಿಕೆ ಇದೆಯಂತೆ. ಕೆಲವು ಕಡೆಗಳಲ್ಲಿ ಇದರದ್ದೇ ಆದ ಕೃಷಿಯನ್ನು ಕೂಡ ಮಾಡ್ತಾರೆ. ನಿಮ್ಮಲ್ಲಿ ಈ ಗಿಡ ಇಲ್ಲ ಅಂತಾದರೆ ಮನೆಯಲ್ಲಿ ಒಂದು ಗಿಡವನ್ನಾದರೂ ನೆಡಿ, ನೋಡಲು ತುಂಬ ಚಂದ ಕಾಣ್ತದೆ ಈ ಕಾಯಿ ಆದಾಗ. ಫ್ರೆಂಡ್ಸ್, ಇವಿಷ್ಟು ಈ ಗಿಡದ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಇಷ್ಟು ಹೊತ್ತು ವಾಚ್ ಮಾಡಿದ್ದಕ್ಕೆ thanks. ಮುಂದಿನ ಬ್ಲಾಗಲ್ಲಿ ಸಿಗುವ. ಬಾಯ್.